ದಕ್ಷಿಣ ಕನ್ನಡ ಜಿಲ್ಲಾಡಳಿತ, ಬಂಟರ ಯಾನೆ ನಾಡವರ ಮಾತೃ ಸಂಘ, ಮಂಗಳೂರು ತಾಲೂಕು ಸಮಿತಿ, ಮಹಿಳಾ ಘಟಕ, ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಕಾನೂನು ಮಹಾವಿದ್ಯಾಲಯ ಸ್ನಾತಕೋತ್ತರ ಅಧ್ಯಯನ ಹಾಗೂ ಸಂಶೋಧನಾ ಕೇಂದ್ರ ಮತ್ತು ಎಲ್ಲ ಶಾಲಾ ಕಾಲೇಜು ಶಿಕ್ಷಣ ಸಂಸ್ಥೆಗಳ ಸಹಯೋಗದೊಂದಿಗೆ ಮಾದಕ ದ್ರವ್ಯ ವ್ಯಸನ ಮುಕ್ತ ಮಂಗಳೂರು ಕಾರ್ಯಕ್ರಮದ ಉದ್ಘಾಟನೆ ಗುರುವಾರ ಸಂಜೆ ಎಸ್ಡಿಎಂ ಕಾನೂನು ಕಾಲೇಜು ಸಭಾಂಗಣದಲ್ಲಿ ಜರುಗಿತು. ಸಬಿತಾ ಆರ್ ಶೆಟ್ಟಿ ಪ್ರಾಸ್ತಾವಿಕವಾಗಿ ಮಾತನಾಡಿ ಅತಿಥಿಗಳನ್ನು ಸ್ವಾಗತಿಸಿದರು.
ಇದೀಗ ಮಾದಕ ವ್ಯಸನವು ಜೀವಗಳನ್ನು ಬಲಿ ತೆಗೆದುಕೊಳ್ಳುತ್ತಿದೆ, ಕುಟುಂಬಗಳನ್ನು ಛಿದ್ರಗೊಳಿಸುತ್ತಿದೆ ಮತ್ತು ಸಮಾಜದ ಮೂಲೆ ಮೂಲೆಯ ಮೇಲೆ ಪರಿ ಪರಿಣಾಮ ಬೀರುತ್ತದೆ. ಡ್ರಗ್ಸ್ಗಳು ಸಾಮಾನ್ಯವಾಗಿ ತ್ವರಿತ ತಪ್ಪಿಸಿಕೊಳ್ಳುವಿಕೆಯಾಗಿ ಕಾಣಿಸಿಕೊಳ್ಳುತ್ತದೆ, ಆದರೆ ಅವುಗಳು ಅವಲಂಬನೆಯ ಚಕ್ರಕ್ಕೆ ಕಾರಣವಾಗುತ್ತದೆ. ಅದು ವ್ಯಕ್ತಿಗಳನ್ನು ಹಾನಿಕಾರಕ ಮಾದರಿಗಳಲ್ಲಿ ಸಿಲುಕಿಸುತ್ತದೆ.
ವಿಧಾನಸಭಾ ಸ್ಪೀಕರ್ ಯುಟಿ ಖಾದರ್ ಅವರು ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಮಾದಕ ದ್ರವ್ಯ ವ್ಯಸನದಿಂದ ಮುಕ್ತರಾಗುವುದು ಸುಲಭದ ಮಾತಲ್ಲ. ಯಾಕೆಂದರೆ ಜಿಲ್ಲೆಯಲ್ಲಿ ಮಾದಕ ದ್ರವ್ಯ ಸೇವನೆ ಹಾಗೂ ಸಾಗಾಟ ದೊಡ್ಡ ಮಟ್ಟದಲ್ಲಿ ನಡೆಯುತ್ತಿದೆ. ಆದ್ದರಿಂದ ಇದನ್ನು ತಡೆಯಲು ಸಮಾಜದ ಎಲ್ಲರೂ ಒಗ್ಗಟ್ಟಾಗಿ ಹೋರಾಡಬೇಕು. ಹೆತ್ತವರು, ಮನೆಯವರು ಮಕ್ಕಳ ಮೇಲೆ ನಿಗಾ ಇರಿಸಬೇಕು. ಪೊಲೀಸ್ ಇಲಾಖೆಯಲ್ಲಿ ಟೆಸ್ಟಿಂಗ್ ಕಿಟ್ ಸಿಗುತ್ತದೆ. ಅದನ್ನ ಮನೆಯಲ್ಲಿ ಇಟ್ಟು ತಿಂಗಳಿಗೊಮ್ಮೆ ಪರೀಕ್ಷೆ ಮಾಡುವುದು ಯಾಕೆ ಕಷ್ಟ? ಈ ನಿಟ್ಟಿನಲ್ಲಿ ಜನಜಾಗೃತಿಯಾಗಬೇಕು. ಪ್ರತಿ ಕಾಲೇಜಿನಲ್ಲಿ ಇಂತಹ ಟೆಸ್ಟಿಂಗ್ ನಡೆದಾಗ ಮಕ್ಕಳು ಮಾದಕ ದ್ರವ್ಯ ಸೇವಿಸಲು ಭಯ ಪಡುತ್ತಾರೆ. ವಿದ್ಯಾರ್ಥಿಗಳಿಗೆ ಈ ಬಗ್ಗೆ ಮಾಹಿತಿ ಇದ್ದಲ್ಲಿ ಸಂಬಂಧಪಟ್ಟವರಿಗೆ ಕೊಡಿ. ಇದರಿಂದ ಸ್ವಸ್ಥ ಸಮಾಜವನ್ನು ಕಟ್ಟಬಹುದು ಎಂದರು.
ಒಂದು ದೊಡ್ಡ ಮಟ್ಟದ ಆ ಶಕ್ತಿಯೇ ಬಹುಶಃ ಇವತ್ತು ನಮ್ಮ ಬಂಟರ ಬಂಟರ ನಾಡವರ ಸಂಘದ ಆ ಒಂದು ಮಹಿಳಾ ಘಟಕ ನಿಮ್ಗೆ ಒಂದು ಇವತ್ತು ತೋರಿಸ್ತಾ ಇದೆ ಅಂತ ಹೇಳಲಿಕ್ಕೆ ನಾನು ಇಚ್ಛಿಸುವಂಥದ್ದು. ಯಾಕೆ ಡ್ರಗ್ ಅವೇರ್ನೆಸ್ ಬಗ್ಗೆ, ಡ್ರಗ್ ವಿರೋಧಿ ಕಾರ್ಯಕ್ರಮ ಬಗ್ಗೆ ಅಷ್ಟು ಸುಲಭ ಇಲ್ಲ, ಬಹಳ ಒಂದು ಕಷ್ಟದ ಮತ್ತು ಜಾಗೃತ ಕೆಲಸ. ಭವಿಷ್ಯದ ಆಲೋಚನೆ ಮಾಡಿಕೊಂಡು ನಾವು ಹೋಗ್ಬೇಕಾದಂತ ವಿಚಾರ. ಇದಕ್ಕೆ ನಾವು ಝೀರೋ ಟಾಲರೆನ್ಸ್ ಇರಬೇಕು. ಇದು ಬಹುಶಃ ಬರೇ ಪೊಲೀಸ್ನವರಿರ್ಲಿ, ಬರೇ ಅಧಿಕಾರಿಗಳಿರ್ಲಿ, ಬರೇ ಮಹಿಳಾ ಘಟಕದವರಿರ್ಲಿ, ಬರೇ ಕಾಲೇಜ್ನವರಿರ್ಲಿ, ಅಥವಾ ಇದು ಆಗುದಿಲ್ಲ. ಇದಕ್ಕೆ ಈ ಸಮಾಜದ ಸರ್ವರು ಕೂಡ ಅವರದೇ ಅವರದೇ ಒಂದು ವಿಶೇಷವಾದ ಒಂದು ಭಾಗವಹಿಸುವಿಕೆಯನ್ನು ಹಮ್ಮಿಕೊಳ್ಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಸರ್ಕಾರ ಇದು ಕಟ್ಟುನಿಟ್ಟಿನ ಒಂದು ಕಾನೂನು ಅದಕ್ಕೆ ತರಲೇ ಇವತ್ತು ಬೇಕಾಗುವ ವಿಚಾರ ಇವತ್ತು ಆಗ್ತದೆ. ತಂದೆ ತಾಯಂದಿರು ಪ್ರತಿಯೊಂದು ಹಂತದಲ್ಲಿ ಕೂಡ ಇವತ್ತು, ಯಾಕಂದ್ರೆ ಯಾರಿದ್ದಾರೆ ಯಾರು ಯಾರನ್ನು ಕೂಡ ಹೇಳಲಿಕ್ಕೆ ಸಾಧ್ಯ ಇಲ್ಲ. ನನಗೆ ಬಹುಶಃ ಸಾಮಾಜಿಕವಾದ ವಿಚಾರ ಇದ್ದ ಕಾರಣ ನನಗೆ ಕೆಲವು ಆಶ್ಚರ್ಯ ಆಗುವಂತ ವಿಚಾರ ಇವತ್ತು ಹಲವಾರು ಮಾಹಿತಿಗಳು, ಹಲವಾರು ವಿಚಾರಗಳು ನನಗೆ ಆಶ್ಚರ್ಯ ಆಗುವಂತ ಪರಿಸ್ಥಿತಿಯಲ್ಲಿ ಆಗುವಂಥದ್ದು ಕೂಡ ಇದೆ. ಅದು ನಮ್ಗೆ ಎಲ್ಲ ಕೂಡ ನಿಮ್ಗೆ ಹೇಳಲಿಕ್ಕೆ ಇಲ್ಲಿ ಆಗುದಿಲ್ಲ. ನಾನು ಒಂದು ಹೇಳಿದಿಷ್ಟೇ, ಇದು ಸಮಾಜದ ಸರ್ವರು ಕೂಡ ಜವಾಬ್ದಾರಿಯಲ್ಲಿ ಭಾಗವಹಿಸುವಂತ ಕೆಲಸ ಇವತ್ತು ಆಗ್ಬೇಕು ಅಂತ ಪ್ರೇರಣೆಯನ್ನು ಇವತ್ತು ಮಹಿಳಾ ಘಟಕದವರು ಕೊಟ್ಟಿದ್ದಾರೆ. ಅದು ಅತ್ಯುತ್ತಮವಾಗಿ ಮುಂದೆ ನಡೆಯುತ್ತೆ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸ್ತೇನೆ.
ದಕ್ಷಿಣ ಕನ್ನಡ ಜಿಲ್ಲಾ ಸಂಸದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಮಾತನಾಡಿ, ಮಾದಕ ದ್ರವ್ಯ ಮುಕ್ತ ಸಮಾಜದ ನಿರ್ಮಾಣ ನಮ್ಮೆಲ್ಲರ ಬೇಡಿಕೆಯೂ ಹೌದು. ನಾನು ಮೊದಲ ಸಂಸತ್ ಅಧಿವೇಶನದಲ್ಲಿ ಈ ಬಗ್ಗೆ ಧ್ವನಿ ಎತ್ತಿದ್ದೆ. ಇಂದು ಪಂಜಾಬ್ ರಾಜ್ಯವನ್ನ ಡ್ರಗ್ಸ್ ದಂಧೆ ಬೆಂಬಿಡದೆ ಕಾಡುತ್ತಿದೆ. ಅಷ್ಟು ಭೀಕರವಾಗಿ ದಂಧೆ ಎಲ್ಲೆಡೆ ಹರಡಿದೆ.
ಗಡಿಯಲ್ಲಿರುವ ಸೈನಿಕನಷ್ಟೇ ದೇಶವನ್ನು ಉಳಿಸುವ ಜವಾಬ್ದಾರಿ ಈ ಮಾದಕ ದ್ರವ್ಯ ವ್ಯಸನದ ವಿರುದ್ಧ ಹೋರಾಡುವವರದ್ದು. ಇದು ದೇವರು ಮೆಚ್ಚುವ ಕೆಲಸ. ಇಂತಹ ಕಾರ್ಯಕ್ಕೆ ಮಂಗಳೂರು ಮಾದರಿಯಾಗಬೇಕು ಎಂದರು.
ಮಂಗಳೂರಿನ ಭವಿಷ್ಯದ ಬಗ್ಗೆ, ಮಂಗಳೂರಿನ ಯುವ ಜನರ ಭವಿಷ್ಯದ ಬಗ್ಗೆ, ಆ ಮುಖಾಂತರ ಈ ದೇಶದ ಬಗ್ಗೆ ಅತ್ಯಂತ ಪ್ರಾಮಾಣಿಕ ಕಳಕಳಿ ಹೊಂದಿರುವಂತ ನಿಮ್ಮಂಥ ವ್ಯಕ್ತಿಗಳ ಅವಶ್ಯಕತೆ ಮಂಗಳೂರಿಗೆ ಇನ್ನೂ ತುಂಬಾ ಇದೆ. ನಿಮಗೆ ದೇವರ ಆಶೀರ್ವಾದ ಇರಲಿ, ನಿಮ್ಮ ಜೊತೆ ನಾವು ಸದಾ ಇರ್ತೇವೆ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈ ಮಾದಕ ವ್ಯಸನ ಮುಕ್ತ ಮಂಗಳೂರು ಅಥವಾ ಡ್ರಗ್ಸ್ ಮುಕ್ತ ಮಂಗಳೂರು ಮಾಡಬೇಕಾದ ಅನಿವಾರ್ಯತೆ, ಅವಶ್ಯಕತೆ ಎರಡೂ ಇದೆ. ಡ್ರಗ್ಸ್ ವ್ಯಸನ ಅಥವಾ ಮಾದಕ ವ್ಯಸನ ಹೊಂದಿದ ನಂತರ ಏನ್ ಮಾಡೋದು ಒಂದು ಭಾಗ, ಆ ಮಾದಕ ವ್ಯಸನಕ್ಕೆ ಹತ್ತಿರ ಹೋಗದ ರೀತಿಯಲ್ಲಿ ಮಾಡುವಂತ ದೊಡ್ಡ ಜವಾಬ್ದಾರಿ ನಮಗಿದೆ. ಆ ಜಾಗೃತಿಯ ಕೆಲಸ ಮಾಡುವಂತ ದೊಡ್ಡ ಒಂದು ದೇವರು ಮೆಚ್ಚುವ ಕೆಲಸ, ಭಗವಂತನೇ ಆಶೀರ್ವಾದ ಮಾಡುವಂತ ಕೆಲಸವನ್ನ ಒಂದು ಸಮಾಜವಾಗಿ ನಾವು ಮಾಡಬೇಕಾದ ಅವಶ್ಯಕತೆ ಇದೆ. ನಾನು ಲೋಕಸಭೆಯ ಮೊದಲನೇ ಅಧಿವೇಶನದಲ್ಲಿ ಭಾಗವಹಿಸುತ್ತಿರುವಂತಹ ಸಂದರ್ಭದಲ್ಲಿ ಲೋಕಸಭೆಯಲ್ಲಿ rule three seventy seven under ನಾನು ತೆಗೆದುಕೊಂಡ ಮೊದಲ ವಿಷಯ ಡ್ರಗ್ಸ್ ಮುಕ್ತ ಭಾರತವನ್ನು ನಿರ್ಮಾಣ ಮಾಡಲಿಕ್ಕೆ ನಾವೊಂದು ಸಮಾಜವಾಗಿ ಗಟ್ಟಿ ನಿಲ್ಲಬೇಕಾದ ಅವಶ್ಯಕತೆ ಇದೆ ಅನ್ನುವಂಥದ್ದನ್ನು ಹೇಳಿ. ಡ್ರಗ್ಸ್ನಿಂದ ಯಾವ ಪರಿಣಾಮ ಆಗ್ತದೆ, ಡ್ರಗ್ಸ್ನಿಂದ ಹೇಗೆ ನಮ್ಮ ಭವಿಷ್ಯ ನಿರ್ನಾಮ ಆಗ್ತದೆ, ಡ್ರಗ್ಸ್ನಿಂದ ಹೇಗೆ ಮನೆ ದುಸ್ತರ ಆಗ್ತದೆ, ಆ ಮುಖಾಂತರ ಸಮಾಜದ ಶಕ್ತಿ ಕಳೆದು ಹೋಗ್ತದೆ ಅನ್ನುವಂಥದ್ದನ್ನು ತುಂಬಾ ಹತ್ತಿರದಿಂದ ಗಮನಿಸಿದಂಥ ವ್ಯಕ್ತಿ ನಾನು. ಸೈನ್ಯದಲ್ಲಿ ಕೆಲಸ ಮಾಡ್ತಿರುವಂತಹ ಸಂದರ್ಭದಲ್ಲಿ ದೇಶದ ಪೂರ್ವೋತ್ತರ ಭಾಗಗಳಲ್ಲಿ, ಪಂಜಾಬ್ನಲ್ಲಿ ಓಡಾಡುವಂತ ಅವಕಾಶ ನನಗೆ ಸಿಕ್ಕಿದೆ. ಪಂಜಾಬ್ನ ಭವಿಷ್ಯವನ್ನೇ ಈ ಡ್ರಗ್ಸ್ ನಿರ್ನಾಮ ಮಾಡಿದೆ. ಬಂಧುಗಳೇ, ಈ ಸಂದರ್ಭದಲ್ಲಿ ನಾನು ಅತ್ಯಂತ ಮುಕ್ತವಾಗಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ, ಈ ದೇಶದ ಭವಿಷ್ಯವನ್ನ, ಈ ದೇಶದ ಬಗ್ಗೆ ಯಾರಿಗೆ ಪ್ರೀತಿ ಇಲ್ವೋ, ಈ ದೇಶದ ಭವಿಷ್ಯವನ್ನ ನಿರ್ನಾಮ ಮಾಡಬೇಕಂತ ಯಾರಿದ್ದಾರೆ, ಅವರ ಷಡ್ಯಂತ್ರದಿಂದ ಡ್ರಗ್ಸ್ನ ಜಾಲ ಈ ರೀತಿ ವ್ಯಾಪಕವಾಗಿ ಹರಡಿದೆ. ಡ್ರಗ್ಸ್ನ ಜಾಲವನ್ನು ಹೇಗೆ ತಡೆಗಟ್ಟುವುದು ಅನ್ನೋದಕ್ಕೆ ಇವತ್ತೊಂದು ಟೇಲರ್ ಮೇಡ್ ಉತ್ತರ ಯಾರ ಹತ್ರನೂ ಇಲ್ಲ. ಅದು ಪೊಲೀಸ್ ಇಲಾಖೆಯಲ್ಲಿ ಮಾತನಾಡುವ ಅಥವಾ ಅದಕ್ಕಿಂತ ಹೆಚ್ಚಿನ ಸಂಸ್ಥೆಗಳಲ್ಲಿ ಮಾತನಾಡಿದ್ರು ಕೂಡ ಹೇಗೆ ಡ್ರಗ್ಸ್ನ ಜಾಲವನ್ನ ಸಂಪೂರ್ಣವಾಗಿ ಸಮಾಜದಿಂದ ಕಿತ್ತೊಗೆಯುವುದು ಅನ್ನುವುದಕ್ಕೆ ಅವರ ಹತ್ರನೂ ಉತ್ತರ ಇಲ್ಲ, ಉತ್ತರ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಆ ರೀತಿ ವ್ಯಾಪಕವಾಗಿ ಡ್ರಗ್ಸ್ನ ಜಾಲ ಇವತ್ತು ಸಮಾಜದ ಮಧ್ಯೆ ಹೋಗಿದೆ. ನಮಗಿರುವಂತ ಒಂದೇ ಉತ್ತರ ಇದಕ್ಕೆ ಜಾಗೃತಿ. ನಮ್ಮ ಮಕ್ಕಳನ್ನ ಜಾಗೃತಿಗೊಳಿಸುವುದು, ನಾವು ಜಾಗೃತರಾಗೋದು, ನಮ್ಮ ಮನೆ ಜಾಗೃತ ಆಗೋದು, ನಮ್ಮ ಸಮಾಜ ಜಾಗೃತ ಆಗೋದು, ಆ ಮುಖಾಂತರ ರಾಷ್ಟ್ರ ಜಾಗೃತ ಮಾಡುವಂಥದ್ದು ಒಂದು ದೊಡ್ಡ ದೊಡ್ಡ ಜವಾಬ್ದಾರಿಯನ್ನು ನಾವು ಮಾಡಬೇಕಾಗಿದೆ. ನಾನು ಒಂದಂತ ಮುಂದಕ್ಕೆ ಹೋಗಿ ಪ್ರಾಯಶಃ ಗಡಿಯಲ್ಲಿರುವ ಸೈನಿಕನಿಗಿಂತ ದೊಡ್ಡ ಜವಾಬ್ದಾರಿ ಯಾರಿಗಾದ್ರೂ ಇದ್ರೆ ಸಮಾಜದಲ್ಲಿರುವಂಥ ವ್ಯಕ್ತಿ ಡ್ರಗ್ಸ್ನ ಜಾಲದ ವಿರುದ್ಧ ಹೋರಾಟ ಮಾಡುವಂತ ನಿಮಗೆ ಅಥವಾ ಡ್ರಗ್ಸ್ನ ಈ ಜಾಗೃತಿ ಕೆಲಸ ಮಾಡುವಂತ ಒಂದು ರೀತಿಯಲ್ಲಿ ಸೈನಿಕನ ಕೆಲಸ ಇದೆ.
ಈ ದೇಶವನ್ನು ಉಳಿಸುವ ಕೆಲಸ, ಈ ದೇಶದ ಭವಿಷ್ಯವನ್ನು ಉಳಿಸುವ ಕೆಲಸ. ಒಂದು ಉತ್ತಮ ಭವಿಷ್ಯ ಇರುವಂತ ಯಾವುದಾದ್ರೂ ರಾಷ್ಟ್ರ ಇವತ್ತಿಡೀ ಜಗತ್ತಿನಲ್ಲಿ ಇದ್ರೆ ಅದು ಭಾರತ.
ವೇದಿಕೆಯಲ್ಲಿ ಬಂಟರ ಮಾತೃ ಸಂಘದ ಮಂಗಳೂರು ತಾಲೂಕು ಸಮಿತಿ ಸಂಚಾಲಕ ವಸಂತ ಶೆಟ್ಟಿ, ಅಜಿತ್ ಕುಮಾರ್ ರೈ ಮಾರಾಡಿ, ಮೇಯರ್ ಮನೋಜ್ ಕುಮಾರ್, ಮಂಗಳೂರು ಪಾಲಿಕೆ ಪ್ರತಿಪಕ್ಷ ನಾಯಕ ಪ್ರವೀಣ್ ಚಂದ್ರ ಆಳ್ವ, ಮಾಜಿ ಮೇಯರ್ ಶಶಿಧರ್ ಹೆಗ್ಡೆ, ಮಾಜಿ ಮೇಯರ್ ಸುಧೀರ್ ಶೆಟ್ಟಿ ಕಣ್ಣೂರು, ಆಶಾ ಜ್ಯೋತಿ ರೈ, ಸದಾಶಿವ ಉಳ್ಳಾಲ್, ಗೇರು ಅಭಿವೃದ್ಧಿ ನಿಗಮದ ಅಧ್ಯಕ್ಷೆ ಮಮತಾ ಗಟ್ಟಿ, ಟ್ರಾಫಿಕ್ ಎಸಿಪಿ ನಜ್ಮಾ ಫಾರೂಕಿ, ಎಸ್ಡಿಎಂ ಕಾನೂನು ಕಾಲೇಜು ಪ್ರಾಂಶುಪಾಲ ಡಾಕ್ಟರ್ ತಾರನಾಥ್, ತಪಸ್ಯ ಫೌಂಡೇಶನ್ ಅಧ್ಯಕ್ಷೆ ಸಬಿತಾ ಆರ್ ಶೆಟ್ಟಿ, ಎಕ್ಕಾರ್ ರತ್ನಾಕರ್ ಶೆಟ್ಟಿ, ವೃಂದಾ ಹೆಗ್ಡೆ ಕಾರ್ಯದರ್ಶಿ, ಮಾನಸರೈ ಜೊತೆ ಕಾರ್ಯದರ್ಶಿ, ಭಾರತಿ ಶೆಟ್ಟಿ ಖಜಾಂಚಿ ಮತ್ತಿತರರು ಉಪಸ್ಥಿತರಿದ್ದರು.
ರಾಮಕೃಷ್ಣ.